ಗೈಸ್, ಈ ವಿಡಿಯೋದಲ್ಲಿ ಒಂದು ಮಸ್ತಾಗಿರುವಂಥ ಬಸ್ ಮೋಡ್ ತಂದಿದ್ದೀನಿ. ಇದು K S R T C electric bus mod ಆಗಿರುತ್ತೆ. ಈ ಒಂದು ಬಸ್ ಮೋಡನ್ನು ಹೇಗೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಒಳಗಡೆ ಆ್ಯಡ್ ಮಾಡೋದು ಮತ್ತು ಹೇಗೆ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಬಿಟ್ಟು ಪ್ಲೇ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಟ್ಟಿರ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಯಾರಾದರೂ ವಿಡಿಯೋ ನೋಡ್ತಿದ್ರೆ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪ್ತದೆ. ಓಕೆ, ಮೊದಲು ಈ ಒಂದು ಬಸ್ ಮೋಡನ್ನು ಫುಲ್ಲು ರಿವ್ಯೂ ಮಾಡಬರೋಣ. ಈ ಒಂದು ಬಸ್ಸು ರಿಲೀಸಾಗಿ ತುಂಬ ದಿನವೇ ಆಗಿದೆ. ನಾನು ಈ ಒಂದು ಬಸ್ ಮೋಡನ್ನ ಲಾಸ್ಟ್ ಒಂದು ವೀಕಿಂದ ಓಡಿಸ್ತಾ ಇದ್ದೀನಿ. ಬಸ್ ಮೋಡ್ ಅಂತ ಬಸ್ ಮೋಡ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ. ಫ್ರಂಟ್ ಲುಕ್ ನೋಡೋದಾದರೆ ಈ ರೀತಿ ಕಾಣಿಸುತ್ತೆ ನಿಮಗೆ. ಬೆಂಗಳೂರು ಮೈಸೂರು ಮಾರ್ಗ ಮಂಡ್ಯ ಮದ್ದೂರು ಅಂತ ಇದೆ. K S R T C electric power plus ಅಂತ ಬರೆದಿದೆ. ಫ್ರಂಟ್ ಲುಕ್ಕಿಂದ ನೋಡೋಕ್ಕೆ ಸಖತ್ತಾಗಿ ಕಾಣಿಸುತ್ತೆ. ಇನ್ನು ಸೈಡ್ ಲುಕ್ ನೋಡೋದಾದರೆ ಇಲ್ಲೂ ಕೂಡ ಪವರ್ ಪ್ಲಸ್ ಅತ್ಯುನ್ನತ ಅನುಭವ K S R T C ಅಂತ ಕೂಡ ಬರೆದಿದೆ. ಇನ್ನು ಬ್ಯಾಕ್ ಸೈಡ್ ಲುಕ್ ನೋಡೋದಾದರೆ ಈ ರೀತಿ ಕಾಣಿಸುತ್ತೆ. K S R T C Bengaluru Mysuru ಮಾರ್ಗ ಮಂಡ್ಯ ಮದ್ದೂರು ಫ್ರಂಟ್ ಲುಕ್ಕಲ್ಲಿ ಹೇಗೈತೆ ಅದೇ ಥರ ಬ್ಯಾಕ್ ಸೈಡ್ ಲುಕ್ಕಲ್ಲೂ ಕೂಡ ಬರೆದಿದ್ದಾರೆ. ಬ್ಯಾಕ್ ಸೈಡ್ ಲುಕ್ ಅಂತೂ ಚೆನ್ನಾಗೈತೆ, ಸೇಮ್ ಸುಮಾರಾಗೈತೆ. ಇನ್ನು ಈ ಕಡೆ ಫ್ರಂಟ್ ಲುಕ್ ನೋಡೋದಾದರೆ ಸೇಮ್ ಟು ಬಲಗಡೆ ಹೇಗಿರ್ತದೆ ಎಡಗಡೆ ಕೂಡ ಅದೇ ಇರ್ತದೆ. ಇನ್ನು ಕ್ಯಾಬಿನ್ ಒಳಗಡೆ ನೋಡೋದಾದರೆ ಈ ರೀತಿ ಸ್ಟೇರಿಂಗ್ ಎಲ್ಲ ಸಿಗ್ತದೆ. ಮೇಲೆ ಒಂದೆರಡು ಮೂರು ಅಂತ ಅನಿಮೇಷನ್ ಕೀಗಳು ಕೊಟ್ಟಿದ್ದಾರೆ. ಇದು ಚೆನ್ನಾಗೈತೆ. ಮೊದಲನೇದು ಕ್ಲಿಕ್ ಮಾಡಿದ್ರೆ ಡೈವರ್ಸ್ ಡ್ರೈವರ್ ಸೈಡ್ ಇರುವ ಡೋರು ಓಪನ್ ಆಗುತ್ತೆ. ಇನ್ನು ಎರಡನೇದು ಕ್ಲಿಕ್ ಮಾಡಿದ್ರೆ ನೋಡಿ ಬಸ್ ಸ್ವಲ್ಪ ಕೆಳಕ್ಕೆ ಇದಾಗುತ್ತೆ, ಚೆನ್ನಾಗಿ ಕೆಳಕ್ಕೆ ಇದೈತೆ. ಮತ್ತು ಇಲ್ಲಿ ಡೋರ್ ಕೂಡ ಓಪನ್ ಆಗುತ್ತೆ. ಇನ್ನು ಮೂರನೇದು ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಮ್ಯಾಪ್ ಇರೋದಾಗಿ ಕ್ಯಾಮ್ರಾ ಓಪನ್ ಆಗುತ್ತೆ, ಬ್ಯಾಕ್ ಸೈಡ್ ಕ್ಯಾಮ್ರಾ. ಇಷ್ಟು ಇದಿಷ್ಟು ಈ ಒಂದು ಬಸ್ನ ಮಾಹಿತಿ. ಇನ್ನು ಮಾಮೂಲಿ ಡೋರು ಬಟನ್ ಕ್ಲಿಕ್ ಮಾಡಿದ್ರೆ ಡೋರ್ ಓಪನ್ ಆಗುತ್ತೆ. ಇನ್ನು ವೈಪರು, ಹೆಡ್ಲೈಟು, ಹಾರನು ಎಲ್ಲ ಸೇಮ್ ಟು ಹೇಗಿದೆ ಆ ಥರ ಅದೇ ಥರ ಇದೆ. ಗೈಸ್, ಈಗ ಬಸ್ಗೆ ಬಸ್ ಮೋಡನ್ನ ಹೇಗೆ ಆಡೋದಂತ ತಿಳಿಸ್ಕೊಡ್ತೀನಿ. ನನ್ನ ಅಕೌಂಟ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ವೀಡಿಯೋ ರೆಕಾರ್ಡ್ ಮಾಡಿ ವಾಯ್ಸ್ ರೆಕಾರ್ಡ್ ಕೊಟ್ಟು ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಂಟ ತುಂಬ ಕಷ್ಟ ಇದೆ. ಅದಕ್ಕೋಸ್ಕರ ನಿಮ್ಮಿಂದ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು ಅಷ್ಟೇ.
ಸೊ ಬನ್ನಿ, ಈಗ ಹೇಗೆ ಬಸ್ ಮೋಡ್ನ ಪ್ಲೇ ಮಾಡೋದಂತ ತಿಳಿಸ್ಕೊಡ್ತೀನಿ.
ನೋಡಿದ್ರಲ್ಲ ಬಸ್ ಹೇಗಿದೆ ಅಂತ. ಈ ಈಗ ಈ ಒಂದು ಬಸ್ ಮೋಡ್ನ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಒಳಗಡೆ ಹೇಗೆ ಆ್ಯಡ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಗೈಸ್. ಇವಾಗ ಈ ಒಂದು ಮೋಡ್ಗೆ ಪಾಸ್ವರ್ಡ್ ಇದೆ. ಪಾಸ್ವರ್ಡ್ ಏನು ಅಂತ ನಾನಂತೂ ಹೇಳಲ್ಲ. ಈ ಒಂದು ವಿಡಿಯೋನ ಪೂರ್ತಿ ನೋಡೋಕ್ಕಂತ ನಿಮ್ಮ ಕೈಲಿ ಆಗಲ್ಲ ಅಂತ ನಂಗೆ ಗೊತ್ತು. ಅದಕ್ಕೋಸ್ಕರ ಐದು ಪಾಯಿಂಟ್ ಇಪ್ಪತ್ತೊಂಬತ್ತು ಸೆಕೆಂಡಿಂದ ಆರು ನಿಮಿಷ ಒಳಗಡೆ ಪಾಸ್ವರ್ಡ್ ಲಿಂಕ್ ಆಗುತ್ತೆ. ನೀವು ಇಲ್ಲಿಂದ ನೋಡಿದ್ರೆ ಪಾಸ್ವರ್ಡ್ ಬರುತ್ತೆ. ಯಾಕಂದರೆ ಪಾಸ್ವರ್ಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಟ್ಟಿದ್ದೀನಿ ಹೋದ ವಿಡಿಯೋದಲ್ಲಿ. ಈಗ ಈ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ. ಆಯಿತಾ? ಈಗ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನನ್ನು ಓಪನ್ ಮಾಡಿ, ಕೆಳಗಡೆ ಚಿಕ್ಕದಾಗಿ ಮೋರ್ ಅಂತ ಕಾಣಿಸ್ತಾ ಇಲ್ಲ, ಅದನ್ನೂ ಓಪನ್ ಮಾಡಿ ಗೈಸ್. ಸಾರಿ, ಯಾವುದೋ ಲಿಂಕ್ ಓಪನ್ ಮಾಡಿದೆ. ಈಗ ಇಲ್ಲೊಂದು ಮೋಡ್ ಲಿಂಕ್ ಇರ್ತದೆ, ಮೋಡ್ ಬಿ ವೈ ಡಿ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಲಿಂಕ್ ಅಂತ ಕಾಣಿಸ್ತಿದೆಯಲ್ಲ ಗೈಸ್, ಇದನ್ನ ಕ್ಲಿಕ್ ಮಾಡಿ. ಈಗ ಈ ಒಂದು ಹೊಸ ಪೇಜ್ಗೆ ನೀವು ಬರ್ತೀರ ಗೈಸ್. ಇಲ್ಲಿಂದ ವೀಡಿಯೋನ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿ, ವೀಡಿಯೋನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡಾಗ ಸ್ಕಿಪ್ ಮಾಡ್ದಾಗೆ ನೋಡಿ. ಯಾಕಂದರೆ ಇಲ್ಲಿ ಸ್ವಲ್ಪ ಯಾಮಾರ್ತೀರ, ಅದಕ್ಕೋಸ್ಕರ ಈ ಥರ ಸ್ಕಿಪ್ ಮಾಡಿದ್ಮೇಲೆ ಡೌನ್ಲೋಡ್ ಮೋಡ್ ಅಂತ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ here ಅಂತ ಕಾಣಿಸುತ್ತೆ, ಇದನ್ನ ಕ್ಲಿಕ್ ಮಾಡಿ. ಫೈವ್ ಸೆಕೆಂಡ್ ವೇಟ್ ಮಾಡಿ, you can download in five second ಅಂತ ಬರುತ್ತೆ. ಅದು ಬಂದಮೇಲೆ ಡೌನ್ಲೋಡ್ ನೋ ಅಂತ ಕಾಣಿಸುತ್ತೆ ನೋಡಿ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಮತ್ತೆ ಒಂದು ಹೊಸ ಪೇಜ್ಗೆ ನಿಮ್ಮನ್ನ ಕರ್ಕೋಗುತ್ತೆ. ಓನ್ ಇಲ್ಲಾಂದರೆ ಇನ್ನೊಂದು ಸಲ ಕ್ಲಿಕ್ ಮಾಡಿ. ಈಗ ಇಲ್ಲೂ ಕೂಡ ಫೈವ್ ಸೆಕೆಂಡ್ ವೇಟ್ ಮಾಡಿ ಅಂತ ತೋರಿಸುತ್ತೆ. ತೋರಿಸಾದ್ಮೇಲೆ ಈ ಒಂದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸುತ್ತೆ. ಗೇಮ್ ಸೈಜ್ ನೋಡ್ಕೊಳ್ಳಿ, ಹದಿನೆಂಟು ಪಾಯಿಂಟ್ ಏಳು ಎಮ್ ಬಿ ತೋರಿಸ್ಬೇಕು. ತಿರ್ಗಾ ಅದನ್ನೇ ಕ್ಲಿಕ್ ಮಾಡಿ, ಡೌನ್ಲೋಡ್ ಆಗುತ್ತೆ. ಹದಿನೆಂಟು ಪಾಯಿಂಟ್ ಹದಿನಾರು ಎಮ್ ಬಿ ಇಲ್ಲಿ ಪೂರ್ತಿ ಡೌನ್ಲೋಡ್ ಆಯಿತು. ಇಲ್ಲಿ ಹದಿನೆಂಟು ಪಾಯಿಂಟ್ ಏಳು ಎಮ್ ಬಿ ಅಂತ ಕಾಣಿಸುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಗೈಸ್. ಈಗ ಬಸ್ ಮೋಡ್ನ ಡೌನ್ಲೋಡ್ ಮಾಡಿದ್ರೆ ಈಗ ಬಸ್ಗೆ ಲಿವರ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಲಿವರ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಳೋಣ ಬನ್ನಿ. ನನ್ನ ಒಂದು ವೀಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಲಿವರಿ ಲಿಂಕ್ ಅಂತ ಕೊಟ್ಟಿರ್ತೇನೆ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ಒಂದು ವೀಡಿಯೋಗೆ ಬರ್ತೀರಾ. ಇಲ್ಲಿಂದ ಈ ಒಂದು ವೀಡಿಯೋದ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ಕೆಳಗಡೆ ಮೋರು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಇಲ್ಲಿ liveries link password in video guys, ಈ ಒಂದು ಲಿವರಿಗೂ ಕೂಡ ಪಾಸ್ವರ್ಡ್ ಇದೆ. ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ಪಾಸ್ವರ್ಡು ನಿಮಗೆ ಸಿಗುತ್ತೆ, ಓಕೆನಾ? ಏಳು ಪಾಯಿಂಟ್ ಒಂಬತ್ತು ಸೆಕೆಂಡ್ ಇದೆ. ನೀವು ಆಟೋ ಪಾಸ್ವರ್ಡ್ನ ಕಾಪಿ ಮಾಡ್ಕೊಳ್ಳಿ, ನಾ ಎಲ್ಲಿ ಹಾಕ್ಬೇಕು ಅಂತ ಹೇಳ್ತೀನಿ. ಈಗ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ತುಂಬ ಈಸಿ ಇದೆ ಗೈಸ್, ಡೌನ್ಲೋಡ್ ಮಾಡ್ಕೋಬೋದು. ಈ ಥರ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ, ಟವರ್ ಇರೋ ಕರೆಕ್ಟ್ ಕುಂತ್ಕೊಳ್ಳಿ ಗೈಸ್. ಈ ಥರ ಬಂದಮೇಲೆ K S R T C electric livery zip ಅಂತ ಕಾಣಿಸುತ್ತೆ ಗೈಸ್. ಇಲ್ಲಿ ನೀವು ಇದನ್ನ ಕ್ಲಿಕ್ ಮಾಡಿ ಒಂದು ಹೊಸ ವೆಬ್ಸೈಟ್ಗೆ ಬರ್ತೀರ. ಇಲ್ಲಿ K S R T C electric liveries ಅಂತ ಕಾಣಿಸುತ್ತೆ. ಇದನ್ನ ಕ್ಲಿಕ್ ಮಾಡಿ, ಡೌನ್ಲೋಡ್ ಆಗುತ್ತೆ. ತುಂಬ ಈಸಿ ಇದೆ. ಏನಾಯಿತು, ಈ ಥರ ಹೊಸ ಪೇಜಿಗೆ ಬಂದರೆ ನಿಮ್ಮ ಒಂದು ಫೋನ್ನ ಬ್ಯಾಕ್ ಸೈಡನ್ನು ಕ್ಲಿಕ್ ಮಾಡಿ. ಅಲ್ಲಿ ತಿರ್ಗಾ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಮೋಡ್ ಲಿಂಕ್ ಕೂಡ ಡೌನ್ಲೋಡ್ ಆಗಿದೆ ನೋಡಿ. ಈಗ ಇದು ಕೂಡ ಡೌನ್ಲೋಡ್ ಆಗಲಿ. ಈಗ ನಿಮ್ಮ ಒಂದು ಜೆಡ್ ಎಚ್ ಆರ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಜೆಡ್ ಎಚ್ ಆರ್ ಆ್ಯಪನ್ನು ಓಪನ್ ಮಾಡಿದ್ರೆ ಈ ಥರ ಬರುತ್ತೆ, ನಿಮಗೆಲ್ಲ ಗೊತ್ತೇ ಇದೆ. ಯಾರು ಹೊಸಬ್ರು ವೀಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಈ ಥರ ಬರುತ್ತೆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿದ್ರೆ. ಈಗ ಡೌನ್ಲೋಡ್ ಮಾಡಿ ಕ್ಲಿಕ್ ಮಾಡಿ. ಗೈಸ್, ಗಂಟಲು ಸ್ವಲ್ಪ ಕಟ್ಕೊಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ತಿರ್ಗಾ ಇಲ್ಲಿ ಡೇಟಾ ಮೇಲೆ ಕ್ಲಿಕ್ ಮಾಡಿ. ಏನಕ್ಕಂದರೆ ನೀವು ಯಾವುದೇ ಫೈಲ್ ಡೌನ್ಲೋಡ್ ಮಾಡಿದ್ರೆ ಜಾಸ್ತಿ ಫೈಲ್ ಇದ್ದರೆ ಹುಡ್ಕೋಕ್ಕಾಗಲ್ಲ. ಈ ಥರ ಡೇಟಾ ಮೇಲೆ ಕ್ಲಿಕ್ ಮಾಡೋ ಸ್ಕ್ರೀನ್ನ ಸುಮ್ಮನೆ ಟಚ್ ಮಾಡಿ. ಹಾಗೆ ಲಾಸ್ಟಿಗೆ ಬಂದರೆ ಆ ಡೇಟಲ್ಲಿ ಯಾವ್ಯಾವ ಫೈಲ್ನ ಡೌನ್ಲೋಡ್ ಮಾಡಿದ್ದೀರಾ ಅದು ಲಾಸ್ಟಲ್ಲಿ ಇರುತ್ತೆ, ಆಯಿತಾ? ಈಗ ಇಲ್ಲಿ B Y D V point two ಇಲ್ಲ V two point two point one ಅಂತ ಇದೆಯಲ್ಲ, ಸಾರಿ ಗೈಸ್, ನಾನು ಯಾವುದೇ ಫೈಲ್ ನೋಡ್ತಿದ್ದೀನಿ. ಬಿ ವೈ ಡಿ ಎಲೆಕ್ಟ್ರಿಕ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಎಕ್ಸ್ಟ್ರಾ ಕ್ಲಿಯರ್ ಅಂತ ಆಪ್ಷನ್ ಇದೆ, ಇದನ್ನು ಕೂಡ ಒಂದು ಸ್ವಲ್ಪ ಕ್ಲಿಕ್ ಮಾಡ್ಕೊಳ್ಳಿ. ಪಾಸ್ವರ್ಡು ಗೈಸ್ ಆ ಒಂದು ವೀಡಿಯೋದಲ್ಲಿದೆ, ಬರೀ ಮೂರೇ ಮೂರು ಇದೆ ಗೈಸ್. ಆ ಒಂದು ವೀಡಿಯೋನ ನಾನು ಎಲ್ಲಿ ಹೇಳಿದ್ದೆ ಅಲ್ಲಿಂದ ನೋಡಿರಿ, ಬರೀ ಮೂರೇ ಮೂರು ಪಾಸ್ವರ್ಡ್ ಇದೆ. ಪಾಸ್ವರ್ಡ್ ಹಾಕಾದ್ಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ, ಎಕ್ಸ್ಟ್ರಾ ಕ್ಲಿಯರ್ ಆಗುತ್ತೆ ಗೈಸ್. ಇದು ನೋಡ್ಕೊಳ್ಳಿ, ನೀವು ಯಾವ್ದಾರ ತಪ್ಪು ಪಾಸ್ವರ್ಡನ್ನು ಹಾಕಿದ್ರೆ ಈ ಥರ ಸೊನ್ನೆ ಬಿ ಅಂತ ಬರಬೇಕು. ತಪ್ಪು ಪಾಸ್ವರ್ಡ್ ಹಾಕಿದ್ರೆ. ನೀವೇನಾದ್ರು ಸರಿಯಾದ ಪಾಸ್ವರ್ಡ್ ಹಾಕಿದ್ರೆ ನೋಡಿ ಗೈಸ್, ನಾವು ಸರಿಯಾದ ಪಾಸ್ವರ್ಡ್ ಹಾಕಿದ್ರೆ ಎಪ್ಪತ್ತಾರು ಪಾಯಿಂಟ್ ನಲ್ವತ್ತೆರಡು ಎಮ್ ಬಿದು ಮೋಡು ಹೊಸದು ಬಂದಿರುತ್ತೆ. ಇದನ್ನ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ ಮೂರು ಸೆಕೆಂಡು. ಈಗ ಇಲ್ಲಿ ಕಟ್ ಅಂತ ಆಪ್ಷನ್ ಕಾಣಿಸುತ್ತೆ, ಇದನ್ನ ಸ್ವಲ್ಪ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಡೌನ್ ಮೇ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡಿವೈಸ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ. ಈಗ ಬಸ್ಸಿಟ್ ಫೋಲ್ಡ್ರನ್ನು ಓಪನ್ ಮಾಡಿ, ಮೋಡ್ಸ್ ಮೇಲೆ ಕ್ಲಿಕ್ ಮಾಡಿ, ಪೇಸ್ಟ್ ಅಂತ ಕಾಣಿಸುತ್ತೆ, ಇದನ್ನ ಕ್ಲಿಕ್ ಮಾಡಿ. ಈಗ ಲಿವರಿನ ಎಕ್ಸ್ಟ್ರಾ ಕ್ಲಿಯರ್ ಮಾಡೋಣ ಬನ್ನಿ. Simple, K S R T C electric liveries ಅಂತ ಇದೆಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಕ್ಲಿಯರ್ ಮಾಡಬೇಕು ಆಪ್ಷನ್ನ ಕ್ಲಿಕ್ ಮಾಡಿ. ಈ ಥರ ಈ ಲಿವರಿಗೂ ಕೂಡ ಪಾಸ್ವರ್ಡ್ ಇದೆ. ಪಾಸ್ವರ್ಡು ಅಲ್ಲಿಂದ ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡಿ. ನಾನು ಪೇಸ್ಟ್ ಮಾಡಿದ್ದೀನಿ. ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಇದು ಕೂಡ ಎಕ್ಸ್ಟ್ರಾ ಕ್ಲಿಯರ್ ಆಗುತ್ತೆ. ಈಗ ಇಲ್ಲಿ ಒಂದೊಂದಾಗಿ ಬರ್ತಾ ಇದೆ ನೋಡಿ. ಇಷ್ಟು ಆಯಿತು. ಇದಾದಮೇಲೆ ನಿಮ್ಮ ಒಂದು ಗೇಮನ್ನು ಓಪನ್ ಮಾಡಿ.